ಅಭ್ಯರ್ಥಿ ಪರ ಚುನಾವಣಾ ಪ್ರಚಾರಕ್ಕೆ ಕರಾವಳಿಗೆ ಆಗಮಿಸಿದ ಮುಖ್ಯಮಂತ್ರಿ ಎಚ್ ಡಿ ಕುಮಾರ ಸ್ವಾಮೀ ಮಾಧ್ಯಮಗಳ ವಿರುದ್ಧ ಹರಿಹಾಯ್ದ ಘಟನೆ ಮಂಗಳೂರು ವಿಮಾನ ನಿಲ್ದಾಣದಲ್ಲಿ ನಡೆದಿದೆ. ಮಂಡ್ಯ ಚುನಾವಣೆ ಮತ್ತು ಸುಪುತ್ರ ನಿಖಿಲ್ ಕುಮಾರ ಸ್ವಾಮೀ ಬಗ್ಗೆ ಸುದ್ದಿಗಾರರು ಕೇಳಿದ ಪ್ರಶ್ನೆಗೆ ಗರಂ ಆದ ಸಿಎಂ, ಮಂಡ್ಯ ಚುನಾವಣೆಯ ಬಗ್ಗೆ ಮೇ ಇಪ್ಪತ್ತ್ ಮೂರಕ್ಕೆ ಹೇಳ್ತೇನೆ, ಮಾಧ್ಯಮದ ವ್ಯವಸ್ಥಾಪಕರು ಒದ್ದಾಡ್ತಿದ್ದಾರೆ, ನನ್ನನ್ನು ಯಾವ ರೀತಿಯಲ್ಲಿ ಮುಗಿಸಬೇಕು ಅಂತ ಕಾಯ್ತಾ ಇದ್ದಾರೆ, ವ್ಯವಸ್ಥಾಪಕರಿಗೆ ನನ್ನ ಮೇಲೆ ಯಾಕೆ ಕೋಪ ಅಂತ ಗೊತ್ತಿಲ್ಲ, ನನ್ನ ವಿರುದ್ಧವಾಗಿ ಮಾಧ್ಯಮದಲ್ಲಿ ತೋರಿಸ್ತಾ ಇದ್ದಾರೆ. ಇನ್ನು ಮಂಡ್ಯದ ಬಗ್ಗೆ ನನ್ನ ಹೇಳಿಕೆ ಮತ್ತೊಂದು ಕಡೆ ಬೇರೆ ರೀತಿ ಹಾಕ್ತಿದ್ದಾರೆ. ಮಾಧ್ಯಮಗಳಿಗೆ ಎಥಿಕ್ಸ್ ಇದೆಯಾ? ನಿಖಿಲ್ಗೆ ಮಾಧ್ಯಮದಲ್ಲಿ ನೀಡಿದ ಪ್ರಚಾರ ಸಮಾಧಾನಕರವಾಗಿದ್ಯಾ? ಚುನಾವಣೆ ಮಂಡ್ಯದಲ್ಲಿ ಮಾತ್ರ ನಡೆಯುವಂತೆ ಮಾಡ್ತಾ ಇದ್ದಾರೆ, ಯಾವ ರೀತಿ ಟಾರ್ಚರ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ, ಮೈತ್ರಿ ಸರ್ಕಾರ ರಚನೆಯಾದ ದಿನದಿಂದ ಯಾವ ಮಟ್ಟಕ್ಕೆ ನನಗೆ ಹಿಂಸೆ ನೀಡಿದ್ದೀರಿ ನೀವೆಲ್ಲ, ನಿಮ್ಮ ಹಿಂಸೆಯ ಮಟ್ಟವನ್ನ ಒಂಬತ್ತು ತಿಂಗಳ ಘಟನೆಗಳನ್ನ ರಿವೈಂಡ್ ಮಾಡಿ ನೋಡ್ಕೊಳ್ಳಿ ಅಂತ ಹರಿಹಾಯ್ದಿದ್ದಾರೆ.
ಮೀಡಿಯಾ ಏನು ಕೋಪ ಇದೆ ಸರ್ ನಿಮ್ಮ ಮೇಲೆ?
ನನಗೇನು ಕೋಪ? ನನಗೆ ಕೋಪ ಇಲ್ಲ. ಅವ್ರಿಗೆ ಯಾಕೆ ನನ್ನ ಮೇಲೆ ಕೋಪ ಗೊತ್ತಿಲ್ಲ ನನಗೆ. ವ್ಯವಸ್ಥಾಪಕರುಗಳಿಗೆ ನನ್ನ ಮೇಲೆ ಕೋಪ, ನನ್ನ ಮೇಲೆ ಯಾತಕ್ಕೆ ಇಷ್ಟೊಂದು?
ಎಲ್ಲ ಪ್ರಚಾರ ಕೊಡ್ತಾನೆ ಇದ್ದಾರೆ, ಆದ್ರೂ
ಯಾರು ನನಗ ನನ್ನ ವಿರುದ್ಧವಾಗಿ ಕೊಟ್ಕೊಂಡು ಕೂತವ್ರೆ. ನಾನು ಈಗ ಹೇಳಿದ್ದೀನಲ್ಲ, ಮಂಡ್ಯದ ಬಗ್ಗೆ ಏನಾದ್ರು ಚರ್ಚೆ ಮಾಡಿದ್ರೆ ಆ ಸ್ಕ್ರೀನ್ನಲ್ಲಿ ನಾನು ನಿಮಗೆ ಉತ್ತರ ಹೇಳ್ತಾ ಇರ್ತಕ್ಕಂಥದ್ದು ಒಂದು ಕಡೆ, ಇನ್ನೊಂದು ಕಡೆ ನಮ್ಮ ವಿರೋಧಿ ಕ್ಯಾಂಡಿಡೇಟ್ ಮುಖ ಹಾಕೊಂಡು ಕೂತಿರ್ತಾರೆ. ಇದು ಒಂದು ಪ್ರಚಾರ ಅಂತ ಕರೀತೀರಾ? ಮಾಧ್ಯಮಗಳ ಎಥಿಕ್ಸ್ ಇದೆಯಾ ಮಾಧ್ಯಮಗಳಿಗೆ?
ಎಲ್ಲ ಪ್ರಚಾರ ಈಗ ಒಂದ್ ಕಡೆ ನಿಖಿಲ್ ಕುಮಾರಸ್ವಾಮಿ ಅವ್ರದ್ದು ಹಾಕಿದ್ರೆ ಇನ್ನೊಂದ್ ಕಡೆ ಸುಮಲತಾ ಅವ್ರದ್ದು ಹಾಕ್ತಾ ಇದ್ದಾರೆ.
ಎಲ್ಲಿ ಏನು ಹಾಕಿದ್ದಾರೆ? ಏನು ಹಾಕಿದ್ದಾರೆ?
ವಿಂಡೋಗಳಲ್ಲಿ ಎಲ್ಲ ಎಲ್ಲ ಬೇರೆ ಬೇರೆ ಎಲ್ಲರದ್ದು ಪ್ರಚಾರ.
ಏನು ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಸೇರ್ತಕ್ಕಂಥ ಜನ ಬೆಂಬಲ, ಅವ್ರ ಪ್ರಚಾರಕ್ಕೂ ಅವ್ರಿಗೆ ಕೊಡ್ತಾ ಇರ್ತಕ್ಕಂಥ ಪ್ರಚಾರಕ್ಕೂ ನಿಮಗೆ ಸಮಾಧಾನ ತಂದಿದೆಯಾ ಟಿ ವಿ ನೋಡಿದ್ರೆ? ಇವತ್ತು ನಿಮ್ಮ ವ್ಯವಸ್ಥಾಪಕರುಗಳಿಗೆ ಏನಾಗಿದೆ, ಈ ರಾಜ್ಯದಲ್ಲಿ, ಈ ರಾಜ್ಯ ರಾಷ್ಟ್ರದಲ್ಲಿ ಬರೀ ಒಂದೇ ಒಂದು ಕ್ಷೇತ್ರದಲ್ಲಿ ಚುನಾವಣೆ ನಡೀತಿರೋದು ಮಂಡ್ಯ ಜಿಲ್ಲೆ ಅಂತಕ್ಕಂಥ ರೀತಿಯಲ್ಲಿ ಬಿಂಬಿಸ್ಕೊಂಡು ಹೊರಟಿದ್ದಾರೆ.
ಸರ್, ಹೀಗಿದ್ರೆ ಇಷ್ಟು ಇಡೀ ಸರ್ಕಾರನಲ್ಲಿ ಹೋಗಿ ಕೂತಿದ್ದೀರಲ್ಲ ಮಂಡ್ಯದಲ್ಲಿ.
ಎಲ್ಲಿ ಯಾರು ಹೇಳಿದ್ದು ಹೋಗಿ ಕೂತಿರೋದು?
ನಿಮ್ಮ ಎಲ್ಲ ಮಿನಿಸ್ಟ್ರುಗಳು, ನಿಮ್ಮ ಮಿನಿಸ್ಟ್ರುಗಳು, ನಿಮ್ಮ ಮಿನಿಸ್ಟ್ರುಗಳು ನೀವು.
ಯಾರ್ರೀ ಕೂತಿರೋರು? ಇದನ್ನೇ ಹೇಳ್ತಾ ಇರೋದು. ನಿಮ್ಮ ಪ್ರಶ್ನೆ ಇದೆಯಲ್ಲ, ನಿಮ್ಮ ಪ್ರಶ್ನೆ ನೀವೇ ನಿಮ್ಮ ಆತ್ಮಕ್ಕೆ ಪ್ರಶ್ನೆ ಹಾಕೋಬೇಕು. ನಿಮ್ಮ ಪ್ರಶ್ನೆ ನೀವೇ ಆತ್ಮಕ ಪ್ರಶ್ನೆ ಹಾಕೊಳ್ಳಿ. ಈಗ ನಮ್ಮ ನಮ್ಮ ಶಾಸಕರುಗಳು ನಮ್ಮ ಶಾಸಕರುಗಳಾಗಿದ್ದರೆ ಮಂಡ್ಯದಲ್ಲಿ ಬೇರೆ ಕಡೆ ಹೋಗೋಕ್ಕಾಗುತ್ತಾ? ಅವ್ರ ಕ್ಷೇತ್ರದಲ್ಲಿ ಕೆಲಸ ಮಾಡಿದೆ. ನೀವು ಕೇಳೋ ಪ್ರಶ್ನೆ ಇದೆಯಲ್ಲ, ಏನಾರು ಅರ್ಥ ಇದೆಯಾ?